ಊಟದ ನಂತರ ಸ್ನಾನ ಮಾಡಬಾರ್ದು, ಅಂದರೆ ಜಳಕ ಮಾಡಬಾರ್ದು. ಊಟದ ನಂತರ ನೀರು ಕುಡಿಬಾರ್ದು, ಒಂದು ಗಂಟೆಯ ನಂತರ ನೀರು ಕುಡಿಬೇಕು. ಊಟದ ನಂತರ ಕಾಫಿ ಮತ್ತು ಟೀ ಯಾವಾಗಲೂ ಕುಡಿಯಬಾರ್ದು. ಸಂಜೆ ಸಲಾಡ್ ತಿನ್ನಬಾರ್ದು ಮತ್ತು ಫಾಸ್ಟ್ ಫುಡ್ದಿಂದ ದೂರ ಇರಬೇಕು, ಅದನ್ನು ತಿನ್ನಬಾರ್ದು. ಮತ್ತು ಪ್ಯಾಕ್ಡ್ ಆಹಾರ ತಿನ್ನಬಾರ್ದು, ಫ್ರಿಜ್ ಆಹಾರವನ್ನು ತಿನ್ನಲೇಬಾರ್ದು. ಇದು ತಾಮಸೀಯ ಆಹಾರವಾಗಿರ್ತದೆ. ನಿಮ್ಮ ಪಚನಕ್ರಿಯೆ ಚೆನ್ನಾಗಿರಬೇಕಾದ್ರೆ ನಾವು ಹೇಳಿದ್ದನ್ನು ಮಾಡಲೇಬೇಕು. ರಾತ್ರಿ ಮೊಸರನ್ನು ತಿನ್ನಬಾರ್ದು, ಹಣ್ಣು ರಾತ್ರಿ ತಿನ್ನಲೇಬಾರ್ದು, ಸ್ಟ್ರೆಸ್ಸಿಂದ ದೂರ ಇರಬೇಕು, ವೇಳೆಗೆ ಸರಿಯಾಗಿ ಟೈಮ್ದಲ್ಲಿ ಊಟ ಮಾಡಬೇಕು. ಮತ್ತು ಬೆಳಗ್ಗೆ ಹನ್ನೆರಡು ಗಂಟೆ ಒಳಗೇನೆ ಹಣ್ಣು ಹಂಪಲ ತಿನ್ನಬೇಕು. ಒಂದು ತುತ್ತು ಮೂವತ್ತೆರಡು ಬಾರಿ ಜಗಿ ತಿನ್ನಬೇಕು, ಅಂದರೆ ಬಾಯಿಯಲ್ಲಿ ಅದರ ಪಚನಕ್ರಿಯೆ ಅರ್ಧ ಮುಗಿದಿರಬೇಕು. ನಿಮ್ಮ ಆರೋಗ್ಯ ಚೆನ್ನಾಗಿರಬೇಕಾದ್ರೆ ಕಾಳುಗಳನ್ನು ಬದಲಿಸಿ ಬದಲಿಸಿ ತಿನ್ನಬೇಕು, ಎಣ್ಣೆಯನ್ನು ಬದಲಿಸಿ ಬದಲಿಸಿ ತಿನ್ನಬೇಕು, ಅಂದರೆ ಉಪಯೋಗ ಮಾಡಬೇಕು ಅಡುಗೆಯಲ್ಲಿ. ಫೈಬರ್ ಮತ್ತು ಯುಕ್ತ ಆಹಾರವನ್ನು ತಿನ್ನಬೇಕು. ಬೆಳಗ್ಗೆ ಮೊಸರು ತಿನ್ನಬೇಕು. ಪ್ರತಿದಿನ ಒಂದು ಚಮಚ ತುಪ್ಪನ್ನು ನೀವು ಸೇವಿಸಲೇಬೇಕು. ಒಳ್ಳೆ ನಿದ್ದೆ ಅಗತ್ಯವಾಗಿ ಬೇಕೇ ಬೇಕು. ವಾಕಿಂಗ್, ಯೋಗ ಮತ್ತು ಧ್ಯಾನ ಅಗತ್ಯ. ಊಟದ ನಂತರ ವಜ್ರಾಸನದಲ್ಲಿ ಹತ್ತು ನಿಮಿಷ ಕುಳಿತುಕೊಳ್ಬೇಕು. ನಿಮ್ಮ ಆರೋಗ್ಯ ನಿಮ್ಮ ಕೈಯಲ್ಲಿರಬೇಕು. ಊಟ ನಂತರ ಇಪ್ಪತ್ತು ನಿಮಿಷ ವ್ಯಾಯಾಮನ ಮಾಡಲೇಬೇಕು. ನಮಸ್ಕಾರ. ಆಗಸ್ಟ್ ಸೆಪ್ಟೆಂಬರ್ ತಿಂಗಳಲ್ಲಿ ಏನೇನು ತಿನ್ನಬೇಕು? ಮೊದಲನೇದಾಗಿ ಹೆಚ್ಚಾಗಿ ಎಣ್ಣೆಯ ಪದಾರ್ಥಗಳನ್ನು ತಿನ್ನಬಾರ್ದು. ಹೆಚ್ಚಾಗಿ ಸೂಪನ್ನು ಸೇವಿಸಬೇಕು ಮತ್ತು ಬೀನ್ಸ್ ತಿನ್ನಬೇಕು. ಹಳದಿ ಪೌಡ್ರನ್ನು ರಾತ್ರಿ ಹಾಲಿನಲ್ಲಿ ಮಿಕ್ಸ್ ಮಾಡಿ ಕುಡಿಬೇಕು. ಈ ಎರಡು ತಿಂಗಳಲ್ಲಿ ವಾತ, ಪಿತ್ತ, ಕಫ ಬೆಳೆಯುವಂಥ ಸಮಯ ಆಗಿದೆ. ಹೆಚ್ಚಾಗಿ ಪಚನಕ್ರಿಯೆ ಸರಿಯಾಗಿ ಆಗೋ ಆಹಾರ ಸೇವಿಸಬೇಕು ಮತ್ತು ಮೂರು ಲೀಟರ್ ನೀವು ನೀರು ಕುಡಿಲೇಬೇಕು. ಬೆಳಗ್ಗೆ ಉಗುರು ಬೆಚ್ಚಿನ ನೀರನ್ನು ನೀವು ಎದ್ದ ತಕ್ಷಣ ಕುಡಿಬೇಕು ಮತ್ತು ಹರ್ಬಲ್ ಟೀ, ಬ್ಲ್ಯಾಕ್ ಟೀ ಕುಡಿಬೇಕು. ರಾತ್ರಿ ಮಾತ್ರ ಕಡಿಮೆ ಊಟ ನೀವು ಮಾಡಬೇಕು. ಊಟದ ನಂತರ ವಜ್ರಾಸನಲ್ಲಿ ಐದು ನಿಮಿಷವರೆಗೆ ಕೂತ್ಕೊಳ್ಬೇಕು. ಪಚನಕ್ರಿಯೆ ಚೆನ್ನಾಗಿ ಆಗ್ತದೆ ಅದು. ಮನೆಯನ್ನು ಸ್ವಚ್ಛವಾಗಿ ಇಟ್ಕೊಳ್ಬೇಕು. ಊಟದಲ್ಲಿ ಹೆಚ್ಚಾಗಿ ಕಾಳುಗಳು ಇರುವಂತೆ ನೋಡ್ಕೊಳ್ಬೇಕು ಮತ್ತು ಲಿಂಬು ನೀರು ಕುಡಿಯಲೇಬೇಕು. ಒಟ್ಟಿನಲ್ಲಿ ಪ್ರತಿದಿನ ಜೇನುತುಪ್ಪ ಮತ್ತು ಆಕಳ ತುಪ್ಪವನ್ನು ಒಂದು ಚಮಚ ನೀವು ಕುಡಿಯಬೇಕು ಮತ್ತು ಒಂದು ಗಂಟೆ ವ್ಯಾಯಾಮ ಅತ್ಯಂತ ಅಗತ್ಯ. ಇಲ್ನೆಸ್ನಿಂದ ವೆಲ್ನೆಸ್ ಕಡೆಗೆ ಹೋಗಬೇಕಾದ್ರೆ ಎರಡು ತಿಂಗಳು ನೀವು ಮಾಡಲೇಬೇಕು. ಹೇಳೋದನ್ನು ಹೇಳಿದ್ದೇವೆ, ಮಾಡೋದು ಬಿಡೋದು ನಿಮಗಿಟ್ಟ ವಿಚಾರ. ಆರೋಗ್ಯಂ ಧನಪ್ರಾಪ್ತ್ಯಂ. ನಮಸ್ಕಾರ. ಊಟದ ನಂತರ ಏನೇನು ಮಾಡಬಾರ್ದು? ಊಟದ ನಂತರ ಸಿಗರೇಟ್ ಮತ್ತು ಬಿಡಿಯನ್ನು ಸೇದಬಾರ್ದು, ಸೆರೆ ಕುಡಿಬಾರ್ದು. ಊಟದ ನಂತರ ನೀವು ಯಾವುದೇ ಕಾರಣಕ್ಕೆ ಮಲಗಬಾರ್ದು. ಮತ್ತು ಊಟದ ನಂತರ ಸ್ನಾನ ಮಾಡಬಾರ್ದು. ಮತ್ತು ಊಟದ ನಂತರ ಯಾವುದೇ ಹಣ್ಣು ಹಂಪಲವನ್ನು ತಿನ್ನಬಾರ್ದು. ಮತ್ತು ಊಟದ ನಂತರ ವ್ಯಾಯಾಮವನ್ನು ನೀವು ಮಾಡಲೇಬಾರ್ದು. ನಂತರ ಊಟದ ನಂತರ ಯಾವುದೇ ಪರಿಸ್ಥಿತಿಯಲ್ಲಿ ನೀವು ದೈಹಿಕ ಚಟುವಟಿಕೆಗಳನ್ನು ಮಾಡಬಾರ್ದು. ಮತ್ತು ಕೊನೆಯದಾಗಿ ಊಟದ ನಂತರ ನೀರು ಕುಡಿಬಾರ್ದು. ಒಂದು ಗಂಟೆಯ ನಂತರವೇ ನೀರು ಕುಡಿಬೇಕು. ಕುಳಿತುಕೊಂಡು ಊಟ ನೀರನ್ನು ಕುಡಿಬೇಕು. ಊಟ ಬಲ್ಲವನಿಗೆ ರೋಗವಿಲ್ಲ, ಮಾತು ಬಲ್ಲವನಿಗೆ ಜಗಳ ಇಲ್ಲ. ಅದಕ್ಕಾಗಿ ಹೇಳಿದ್ದು, ಊಟ ಮಾಡಿದ ನಂತರ ಇವುಗಳನ್ನು ಮಾಡಬಾರ್ದು. ಇದೇ ಇವತ್ತಿನ ವಿಡಿಯೋದ ಮುಖ್ಯ ಉದ್ದೇಶ. ನಮಸ್ಕಾರ. ಹನ್ನೆರಡು ಸೂತ್ರ ಪಾಲಿಸಿ ಜೀವನವನ್ನು ಆನಂದ ಮಾಡಿಕೊಳ್ಳ್ರಿ. ಬೆಳಗ್ಗೆ ನಾಲ್ಕು ಗಂಟೆಗೆ ಏಳಬೇಕು. ನಂತರ ಎರಡು ಗ್ಲಾಸ್ ಉಗುರು ಬೆಚ್ಚಗಿನ ನೀರನ್ನು ಕುಡಿಬೇಕು. ನಂತರ ವ್ಯಾಯಾಮ ಮಾಡಬೇಕು, ಯೋಗ ಮತ್ತು ಪ್ರಾಣಾಯಾಮ ಮಾಡಬೇಕು. ಮತ್ತು ಕಪಾಲಭಾತಿ, ಅನುಲೋಮ ವಿಲೋಮ ಮಾಡಲೇಬೇಕು. ಇದನ್ನು ಹಣ ಇಲ್ಲದೆ ಎಲ್ಲರೂ ಮಾಡಬಹುದು. ಮತ್ತು ಬೆಳಗ್ಗೆ ಹಣ್ಣು ಹಂಪಲು ತಿನ್ನಬೇಕು. ಊಟದಲ್ಲಿ ಮಲ್ಟಿಗ್ರೇನಿಂದ ಮಾಡಿದಂಥ ಚಪಾತಿ ಅಥವಾ ರೊಟ್ಟಿ ತಿನ್ನಬೇಕು. ಅಂದರೆ ಸಿರಿಧಾನ್ಯಗಳಿಂದ ಮಾಡಿದ ರೊಟ್ಟಿ, ತುಪ್ಪದಿಂದ ಇದನ್ನು ಮಾಡಬೇಕು. ಹಸಿರು ತರಕಾರಿ ಹೆಚ್ಚಾಗಿ ತಿನ್ನಬೇಕು. ಊಟದ ಅರ್ಧ ಗಂಟೆ ನಂತರವೇ ಮೊಸರು ತಿನ್ನಬೇಕು. ಆಗ ಪಚನಕ್ರಿಯೆ ಚೆನ್ನಾಗಿ ಆಗ್ತದೆ. ಊಟದ ಒಂದು ಗಂಟೆ ನಂತರವೇ ನೀರು ಕುಡಿಬೇಕು. ಮತ್ತು ಗಜ್ಜರಿ, ಮೂಲಂಗಿ, ಸಲಾಡ, ಚುಕ್ಕುಂದರ್ ಇದನ್ನು ತಿನ್ನಲೇಬೇಕು. ಇಡೀ ದಿನದ ಜೀವನ ಚರಿತ್ರೆ ಏನಂತಂದರೆ ಆಹಾರವೇ ಔಷಧಿ ಆಗಿರಬೇಕು. ಇಲ್ನೆಸ್ಸಿಂದ ವೆಲ್ನೆಸ್ ಕಡೆಗೆ ಎಲ್ಲರೂ ಹೋಗೋಣ. ಈ ಹನ್ನೆರಡು ಸೂತ್ರ ಪಾಲಿಸಿ ನೋಡೋಣ, ನಿಮ್ಮ ಆರೋಗ್ಯ ಚೆನ್ನಾಗಿರ್ತದೆ. ನಿಮ್ಮ ಆರೋಗ್ಯ ನಿಮ್ಮ ಕೈಯಿರಲಿ, ವೈದ್ಯರ ಕೈಗೆ ಕೊಡಬೇಡಿ. ನಮಸ್ಕಾರ. ಹನ್ನೆರಡು ಆಯುರ್ವೇದಿಕ ನಿಯಮಗಳನ್ನು ಪಾಲಿಸ್ರಿ, ಜವಾನಾಗಿರಿ. ತನಾವು ಮುಕ್ತದಿಂದ ಇರಲಿಕ್ಕೆ ಪ್ರಯತ್ನಿಸಬೇಕು. ಅಂದ್ರೆ ಸ್ಟ್ರೆಸ್ ಫ್ರೀ ಲೈಫ್ ನಿಮ್ಮಲ್ಲಿರಬೇಕು, ಚಿಂತೆ ಮಾಡಬಾರ್ದು. ಮತ್ತು ಪ್ರತಿದಿನ ನಿಮ್ಮ ಶ್ವಾಸಕೋಶದ ಉಸಿರಾಟ ದೀರ್ಘವಾಗಿರಬೇಕು. ಮತ್ತು ವೇಳೆಗೆ ಸರಿಯಾಗಿ ಊಟ ಮಾಡಬೇಕು ಮತ್ತು ನಿದ್ರೆ ಮಾಡಬೇಕಾಗ್ತದೆ. ಮತ್ತು ಬ್ರಹ್ಮ ಮುಹೂರ್ತದಲ್ಲಿ ನೀವು ಏಳಬೇಕು. ಯಾರು ಕಡಿಮೆ ಊಟ ಮಾಡ್ತಾರೆ ಅವರು ಆರಾಮಿರ್ತಾರೆ, ಅದನ್ನು ನೀವು ಮಾಡಬೇಕು. ಆಗಾಗ ಉಪವಾಸ ಮಾಡುವನ್ನ ಚಟವನ್ನು ಕೂಡ ನೀವು ಬೆಳೆಸ್ಕೊಳ್ಬೇಕು. ಊಟದ ನಂತರ ನೀರು ಕುಡಿಬಾರ್ದು, ಒಂದು ಗಂಟೆ ನಂತರ ನೀರು ಕುಡಿಬೇಕು. ಮತ್ತು ಆತ್ಮವಿಶ್ವಾಸದಿಂದ ಪ್ರತಿದಿನ ಕೆಲಸವನ್ನು ಮಾಡಬೇಕು. ಮತ್ತು ಉಪ್ಪು, ಸಕ್ಕರೆ, ಮೈದಾನ, ಪ್ಯಾಕೆಟ್ ಫುಡ್ದಿಂದ ದೂರ ಇರಬೇಕು. ಒಟ್ಟಾರೆ ಎಂಟರಿಂದ ಒಂಬತ್ತು ಗಂಟೆ ಚೆನ್ನಾಗಿ ನಿದ್ದೆ ಮಾಡಬೇಕು. ಯೋಗ, ಧ್ಯಾನ, ವಾಕಿಂಗ ಪ್ರತಿದಿನ ಮಾಡಲೇಬೇಕು. ಹೆಚ್ಚಾಗಿ ಹಣ್ಣು ಮತ್ತು ತರಕಾರಿಗಳನ್ನು ಸೇವಿಸಬೇಕು.
ಸಿ ಸಿಗರೇಟು, ದಾರು, ಗುಟ್ಕಾದಿಂದ ದೂರ ಇರಬೇಕು. ಇದನ್ನು ಪಾಲಿಸಿ ಹೆಂಗಾಗಿರಿ, ಹಿಂದೆ ಪ್ರಾರಂಭಿಸಿ, ತಡ ಮಾಡಬೇಡಿ. ಇಲ್ನೆಸ್ಸಿಂದ ವೆಲ್ನೆಸ್ ಕಡೆ ಹೋಗೋಣ, ಆ್ಯಕ್ಟಿವ್ ಆಗಿರೋಣ, ಅಂದರೆ ಕ್ರಿಯಾಶೀಲರಾಗಿರೋಣ. ನಮಸ್ಕಾರ. ನಾನು ಆರೋಗ್ಯದಿಂದ ಇದ್ದೇನೆ, ನಾನು ಸದೃಢವಾಗಿದ್ದೇನೆ ಅಂಥೇಳಿ ಎಲ್ಲರೂ ಏನು ಅನಾರೋಗ್ಯದಿಂದ ಬಳಲ್ತಾ ಇದ್ದಾರೆ ಅವ್ರು ಹೇಳಿದರೆ ಸಾಕು, ಅರ್ಧ ಔಷಧಿ ಕೊಟ್ಟಂತೆ. ಹಠಯೋಗಿಗಳು ಇದನ್ನೇ ಮಾಡ್ತಾರೆ. ಮತ್ತು ಮಹಾತ್ಮ ಗಾಂಧೀಜಿಯವರು ಕೂಡ ಇಪ್ಪತ್ತೊಂದು ದಿವಸ ಉಪವಾಸವನ್ನು ಕೈಕೊಂಡಿದ್ರು. ಅಂದರೆ ಮನುಷ್ಯನಲ್ಲಿ ದೃಢ ನಿಶ್ಚಯ ಇರಬೇಕು. ಮತ್ತೆಲ್ಲ ಮೈಂಡ್ ಗೇಮ್ ಇದೆ ಅದು. ನಾನು ಆರೋಗ್ಯದಿಂದ ಇದ್ದೇನೆ, ನಾನು ಬಲಿಷ್ಠ ಇದ್ದೇನೆ ಅಂತೇಳಿ ದಿವಸ ನೀವು ಬೆಳಗ್ಗೆ ಎದ್ದ ತಕ್ಷಣ ಹೇಳಿದರೆ ತನ್ನಿಂತಾನೇ ನಿಮ್ಮ ಶರೀರದಲ್ಲಿರ್ತಕ್ಕಂಥ ಏನು ಟಾಕ್ಸಿನ್ಸ್ ಇವೆ ಅವು ಜೀವಂತ ಆಗ್ತವೆ. ಹತ್ತು ಲಕ್ಷ ಸೆಲ್ಗಳು ಮರುಜೀವ ಪಡಿತವೆ. ಆದರೆ ಹೇಳ್ಕೋತಾ ಇರಬೇಕು, ನಾನು ರೋಗಿ, ನಾನು ರೋಗಿ, ರೋಗಿ ಅಂತಂದರೆ ನೀವು ರೋಗಿನೇ ಆಗ್ತೀರಿ. ನಾನು ಬಲಿಷ್ಠಿದ್ದೇನೆ, ನನಗೇನಾಗಿಲ್ಲ, ನಾನು ವಾಕಿಂಗ್ ಮಾಡ್ತೇನೆ, ನನ್ನ ಶರೀರ ಭಾಳ ಸದೃಢ ಇದೆ ಅನ್ನೋಂಥ ಈ ಮಂತ್ರವನ್ನು ನಮ್ಮ ಮಾಡಿ ನೋಡಿ, ಎಲ್ಲವೂ ಸರಿಯಾಗಿ ಆಗ್ತದೆ. ನಮಸ್ಕಾರ. ಕುಳಿತುಕೊಂಡೇ ಮೂತ್ರ ವಿಸರ್ಜನೆ ಮಾಡಬೇಕು ಮತ್ತು ಫಿಟ್ ಆಗಿರುವಂಥ ಬಟ್ಟೆಗಳನ್ನು ಯಾವುದೇ ಕಾರಣಕ್ಕೆ ತೊಡಬಾರ್ದು. ಊಟ ಯಾವಾಗಲೂ ಕಡಿಮೆ ಮಾಡಬೇಕು, ಕಡಿಮೆ ತಿನ್ನು, ಆರೋಗ್ಯದಿಂದ ಇರು. ಊಟದ ನಂತರ ಅಥವಾ ನಾಷ್ಟಾದ ನಂತರ ಬಾಯಲ್ಲಿ ಒಂದು ಗುಟಕ್ ನೀರನ್ನು ಮುಕ್ಕಳಿಸಿ ಮುಕ್ಕಳಿಸಿ ಕುಡಿಬೇಕು. ಊಟದ ನಂತರ ಒಂದು ಗಂಟೆವರೆಗೆ ನೀವು ನೀರನ್ನು ಕುಡಿಬಾರ್ದು. ಭೋಜನ ಅಂತೆ ವಿಷಮವಾರಿ ಮತ್ತು ಬೆಳಗ್ಗೆ ಹಣ್ಣುಗಳನ್ನು ಹೆಚ್ಚಾಗಿ ತಿನ್ನಬೇಕು. ಹೆಚ್ಚಾಗಿ ಶಾಂತ ರೀತಿಯಿಂದಲೇ ನೀವು ಊಟ ಮಾಡಬೇಕು. ಮತ್ತು ವಾಕಿಂಗ್ ಮತ್ತು ಯೋಗ ಕಂಪಲ್ಸರಿ. ನಾವು ಹೇಳೋದನ್ನು ಹೇಳಿದ್ದೇವೆ. ಈ ಹತ್ತು ವಿಷಯಗಳನ್ನು ನೀವು ಪಾಲಿಸಿದರೆ ನೂರು ವರ್ಷ ಆಯುಷ್ಯ ಗ್ಯಾರಂಟಿ. ವೈದ್ಯರಿಂದ ದೂರ ಇರಿ, ಇಲ್ನೆಸ್ಸಿಂದ ವೆಲ್ನೆಸ್ ಕಡೆ ಸಾಗೋಣ. ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಸೀ ಸಾಲ್ಟ್ ಬಗ್ಗೆ ನೋಡೋಣ. ಈ ಸೀ ಸಾಲ್ಟದಲ್ಲಿ ಪೊಟ್ಯಾಷಿಯಮ್ ಇದೆ, ಮ್ಯಾಗ್ನೀಷಿಯಮ್ ಇದೆ ಮತ್ತು ತ್ವಚೆ ಚೆನ್ನಾಗಿ ಹೊಳಪು ಉಂಟು ಮಾಡ್ತದೆ. ನಂತರ ಹಸಿವು ಹೆಚ್ಚಾಗ್ತದೆ ಮತ್ತು ತನಾವದಿಂದ ಮುಕ್ತ ಆಗುವಂಥ ಒಂದು ಔಷಧ ಕೂಡ ಇದೆ. ನಿದ್ದೆ ಚೆನ್ನಾಗಿ ಬರ್ತದೆ, ಸ್ಟ್ರೆಸ್ಸಿಂದ ನೀವು ಫ್ರೀ ಆಗಿರ್ಬೋದು. ಇದನ್ನು ನೀವು ಚೆನ್ನಾಗಿ ನೀರಿನಲ್ಲಿ ಮಿಕ್ಸ್ ಮಾಡಿ ಕುಡಿಯೋದ್ರಿಂದ ಬೋನ್ಸ್ ಕೂಡ ಗಟ್ಟಿ ಆಗ್ತವೆ. ಹೇಳೋದನ್ನು ನಾವು ಹೇಳ್ತಾ ಇರ್ತೇವೆ, ಮಾಡೋದು ಬಿಡೋದು ನಿಮಗೆ ಬಿಟ್ಟ ವಿಚಾರ. ಯಾಕಂದರೆ ಆರೋಗ್ಯದ ಬಗ್ಗೆ ಅನೇಕ ವಿಡಿಯೋಗಳನ್ನು ನಾವು ದಿನಾಲು ಮಾಡ್ತೇವೆ, ಫೇಸ್ಬುಕ್ಕದಲ್ಲಿ, ಯೂಟ್ಯೂಬ್ದಲ್ಲಿ.
ಅದೇ ಟ್ವಿಟರ್ದಲ್ಲಿ, ರೀಲ್ಸ್ದಲ್ಲಿ ದೊಡ್ಡ ಪ್ರಮಾಣದಲ್ಲಿ ನಮ್ಮ ಓದುಗರು, ನೋಡುಗರು ಲೈಕ್ ಮತ್ತು ಶೇರನ್ನು ಮಾಡ್ತಾ ಇದ್ದಾರೆ. ನಾವು ಕೂಡ sadanand bamane YouTube channel ನಡೆಸ್ತಾ ಇದ್ದೇವೆ. ನೀವು ಕೂಡ ಲೈಕ್ ಮಾಡಬೇಕು, ಶೇರ್ ಮಾಡಬೇಕು ಮತ್ತು ಸಬ್ಸ್ಕ್ರೈಬ್ ಮಾಡ್ಬೇಕಂತ ಕೇಳ್ಕೊತೇವೆ. ಯಾಕಂದರೆ ಒಂದು ಚಾನಲ್ ಬೆಳಿಬೇಕಾದ್ರೆ ನಿಮ್ಮಂಥವ್ರಿಲ್ಲದೆ ಸಾಧ್ಯ ಇದೆ. ಇವತ್ತಿನ ಸೀ ಸಾಲ್ಟ್ ಬಗ್ಗೆ ಹೇಳಿದ್ದೇವೆ. ತಾವು ಇದನ್ನು ಉಪಯೋಗ ಮಾಡಿಕೊಂಡು ಆರೋಗ್ಯವಾಗಿರಿ. ನಮಸ್ಕಾರ. ಈ ಐದು ವಸ್ತುಗಳನ್ನ ರಾತ್ರಿ ನೀರಿನಲ್ಲಿಟ್ಟು ನೆನೆಸಿಟ್ಟು ತಿನ್ನಬೇಕು. ನಿಮ್ಮ ಶಕ್ತಿ ಹೆಚ್ಚಾಗ್ತದೆ. ವಯಸ್ಸಾಗಿದ್ದೇ ಗೊತ್ತಾಗೋದಿಲ್ಲ. ಹೆಚ್ಚು ವಯಸ್ಸು ಬಾಳ್ತಾ ಇದ್ದರೆ ನಂತರ ನೂರು ವರ್ಷ ಗ್ಯಾರಂಟಿ ಅದು. ಮೊದಲನೇ ವಿಷಯ ಕಸ್ಕಸ್. ಇದರಲ್ಲಿ ಹೆಲ್ದಿ ಫ್ಯಾಟ್ ಇದೆ ಮತ್ತು ಮ್ಯಾಗ್ನೇಷಿಯಮ್ ಇದೆ, ಪೊಟ್ಯಾಷಿಯಮ್ ಇದೆ, ಜಿಂಕ್ ಮತ್ತು ಫೈಬರ್ ಕೂಡ ಇದೆ. ಇದಕ್ಕೆ ಪಪ್ಪಿ ಶೀಡ್ಸ್ ಅಂತಲೂ ಕರೀತಾರೆ. ಇನ್ನು ಎರಡನೇದು ಕಿಸ್ಮಿಸ್, ಅದನ್ನು ತಿನ್ನಬೇಕು. ಅಂದರೆ ಒಣದ್ರಾಕ್ಷಿ. ಮತ್ತು ವೈಯಕ್ತಿಕ ಶಕ್ತಿ ಹೆಚ್ಚಾಗ್ತದೆ, ಬಿ ಪಿ ಕಡಿಮೆ ಆಗ್ತದೆ. ಎಂಟರಿಂದ ಹತ್ತು ರಾತ್ರಿ ನೆನೆಸಿಟ್ಟು ಇದನ್ನು ಪ್ರತಿದಿನ ತಿನ್ನಬೇಕು. ಇನ್ನು ಅಲಸಿ ಬೀಜ, ಇದರಲ್ಲಿ ಒಮೆಗಾ ತ್ರೀ ಫ್ಯಾಟಿ ಆ್ಯಸಿಡ್ ಇದೆ. ವಜನ ಕಡಿಮೆ ಮಾಡಲಿಕ್ಕೆ ಇದು ಸಹಾಯ ಆಗ್ತದೆ. ಒಂದು ಚಮಚ ರಾತ್ರಿ ನೆನೆಸಿಟ್ಟು ಇದನ್ನು ಸೇವಿಸಬೇಕು. ಮತ್ತು ಮೊಸರಲ್ಲಿ ಸೇವಿಸಿದ್ರಂತೂ ಭಾಳ ಉತ್ತಮ. ಇನ್ನು ಬಾದಾಮ, ಇದು ಮೈಯಲ್ಲಿನ ಎಲ್ಲ ಭಾಗದ ಶಕ್ತಿಯನ್ನು ಹೆಚ್ಚು ಮಾಡ್ತದೆ. ಮತ್ತು ಮೆಂತ್ಯಕಾಳು ಕೊನೆಯದಾಗಿ, ಇದು ಕೂಡ ಅತ್ಯಂತ ಉತ್ತಮ. ರಾತ್ರಿ ನೆನೆಸಿಟ್ಟು ಒಂದು ಚಮಚ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ತಿನ್ನಬೇಕು. ಡಯಾಬಿಟಿಕ್ ಇರೋರು ಇದನ್ನು ಮಾಡ್ತಾರೆ. ಇದು ಅದು ಅವರಿಗೆ ಉತ್ತಮ ಆಹಾರ. ಒಳ್ಳೆಯ ಎಲ್ಲ ಸೀಡ್ಸ್ಗಳನ್ನು ಮತ್ತು ನಟ್ಸ್ಗಳನ್ನು, ಡ್ರೈ ಫ್ರೂಟ್ಸ್ಗಳನ್ನು ರಾತ್ರಿ ನೆನೆಸಿಟ್ಟನ್ನು ತಿನ್ನಬೇಕು. ಹೇಳೋದನ್ನು ಹೇಳಿದ್ದೇವೆ, ಮಾಡೋದು ಬಿಡೋದು ನಿಮಗೆ ಬಿಟ್ಟ ವಿಚಾರ. ನೀವು ಆರೋಗ್ಯದಿಂದ ಇರಬೇಕಾದ್ರೆ ಈ ಐದು ವಿಷಯಗಳನ್ನು ಪಾಲಿಸಲೇಬೇಕು. ನಮಸ್ಕಾರ. ನನಗೀಗ ಅರವತ್ತ್ಮೂರು ವಯಸ್ಸು ವಯಸ್ಸು ಅದನ್ನು ರಿವರ್ಸ್ ಮಾಡಿ ತರ್ಟಿ ಸಿಕ್ಸ್ ಮಾಡುವಂಥ ಪ್ರಯತ್ನದಲ್ಲಿದ್ದೇನೆ. ಪ್ರತಿದಿನ ಎಪ್ಪತ್ತು ಪರ್ಸೆಂಟ್ ತರಕಾರಿ ಮತ್ತು ಕಾಯಿಪಲ್ಯಗಳನ್ನು ತಿಂತೇನೆ. ಕೇವಲ ರಾತ್ರಿ ಒಂದು ರೊಟ್ಟಿ, ಸ್ವಲ್ಪ ಕೆಂಪಕ್ಕಿ ಅನ್ನ ತಿಂತೇನೆ. ಪ್ರತಿದಿನ ತಪ್ಪದೇ ವ್ಯಾಯಾಮ, ಧ್ಯಾನ, ಯೋಗಕ್ಕಾಗಿ ನಾಲ್ಕು ಗಂಟೆ ಪ್ರತ್ಯೇಕವಾಗಿ ತೆಗೆದಿರಿಸಿದ್ದೇನೆ. ಹಿತ ಆಹಾರ, ಮಿತ ಆಹಾರವೇ ಇದುವೇ ನನ್ನ ಆರೋಗ್ಯದ ಗುಟ್ಟಾಗಿದೆ. ಸ್ಟ್ರೆಸ್ ಫ್ರೀ ಲೈಫ್ ಅಳವಡಿಸ್ಕೊಂಡಿದ್ದೇನೆ. ಸಾತ್ವಿಕ ಆಹಾರ ಸೇವನೆಯಿಂದ ಶರೀರ ಸದೃಢವಾಗ್ತದೆ. ಪ್ರತಿದಿನ ಇಪ್ಪತ್ತು ನಿಮಿಷ ಸೂರ್ಯನ ಕಿರಣಗಳಿಂದ ಸ್ನಾನ ಮಾಡ್ತೇನೆ, ಅಂದರೆ ಬಿಸಿಲು ಕಾಯ್ಕೊಳ್ತೇನೆ. ಇದರಿಂದ ಹೇರಳವಾಗಿ ವಿಟಮಿನ್ ಡಿ ಸಿಗ್ತದೆ. ಇನ್ನು ಸ್ನಾಯುಗಳು ಸಹಿತ ಗಟ್ಟಿ ಆಗ್ತವೆ. ನಾನು ಶುಗರ್ ಪೇಷೆಂಟ್ ಆಗಿರೋದ್ರಿಂದ ಇದನ್ನೆಲ್ಲ ಮಾಡಬೇಕಾಗ್ತದೆ. ತಾವು ಕೂಡ ಶುಗರ್ ಪೇಷೆಂಟ್ ಆಗಿದ್ದರೆ ನಾನು ಮಾಡಿದ್ದನ್ನು ಮಾಡ್ಬೋದು. ಅನುಭವದಿಂದ ಹದಿನೈದು ವರ್ಷದ ಸತತ ಪ್ರಯತ್ನ ಈ ಮಾತನ್ನು ನಾನು ಹೇಳ್ತಾ ಇದ್ದೇನೆ. ಅಲ್ಪ ಒಬ್ಬ ಅನುಭವಿ ರೋಗಿ ಒಬ್ಬ ಶ್ರೇಷ್ಠ ವೈದ್ಯನಿಗಿಂತ ಶ್ರೇಷ್ಠ ಆಗಿರ್ತಾನೆ. ಮನಸ್ಸು ಮಾತ್ರ ಶಾಂತವಾಗಿ ಇಟ್ಕೊಳ್ಬೇಕಾಗ್ತದೆ. ನಮಸ್ಕಾರ.